ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಈಗ 2 ವಾರದಿಂದ ನಾನು ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡನ್ನೂ ಆಫರಲ್ಲಿ ಕೊಟ್ಟಿದ್ದೀನಿ. ಸಾಕಷ್ಟು ಜನ ತೊಗೊಂಡಿದ್ದಾರೆ. ಅದ್ರ ಜೊತೆಗೆ 2 ತಿಂಗಳದ್ದು ಆನ್ಲೈನ್ ಕ್ಲಾಸಸ್ಸು ರೆಕಾರ್ಡೆಡ್ ವೀಡಿಯೋಸ್ನ ಕಳಿಸ್ಕೊಟ್ಟಿದ್ದೀನಿ. ಆ ವೀಡಿಯೋಸ್ನ ನೋಡಿ ಕೆಲವರು ಆ ವೀಡಿಯೋಸ್ ನಮಗೆ ನೋಟ್ಸ್ ಜೊತೆಗೆ ವೀಡಿಯೋಸು ತುಂಬಾ ಯೂಸ್ ಆಗ್ತಾಯಿದೆ ಸರ್, ಇನ್ನೂ ಬೇರೆ ಮಾಡಲ್ ಬ್ಲೌಸಸ್ದು ಮತ್ತು ಡ್ರೆಸ್ಸಸ್ದು ಗೌನ್ಸ್ದು ಏನಾದರೂ ವೀಡಿಯೋಸ್ ಇದೆಯಾ ಅಂತ ಕೇಳಿದರು. ಎಸ್ ಇದೆ ಅಂತ ಹೇಳಿದಾಗ ಅದ್ರ ಬಗ್ಗೆ ಡೀಟೇಲ್ಸ್ನ ತಿಳ್ಕೊಂಡು ಸಾಕಷ್ಟು ಜನ ನನಗೆ ಪರ್ಸ್ನಲಾಗಿ ಕಾಲ್ ಮಾಡಿಬಿಟ್ಟು ಆ ವೀಡಿಯೋಸ್ ಬಗ್ಗೆ ಪ್ರೈಸಸ್ ನನ್ನ ಹತ್ರ ಮಾತಾಡಿ ಪರ್ಚೇಸ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು, ಸರ್ ಯೂಟ್ಯೂಬಲ್ಲಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿ ಎಲ್ರಿಗೂ ಯೂಸ್ ಆಗುತ್ತೆ, ನೋಟ್ಸು ತೊಗೊಳ್ಳೋರಿಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ನೀವು ವೀಡಿಯೋಸು ಇದೆ, ವೀಡಿಯೋಸ್ ಬೆಲೆ ಇಷ್ಟಿರುತ್ತೆ ಅಂತ ಒಂದು ವೀಡಿಯೋನ ಅಪ್ಲೋಡ್ ಮಾಡಿ ಎಲ್ರಿಗೂ ಯೂಸ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾನೊಂದು ನಿರ್ಧಾರ ಮಾಡಿ ಈ ವೀಡಿಯೋಸ್ನ ನಾನೀಗ ನಿಮಗೆ ಆಫರಲ್ಲಿ ಕೊಡ್ತಾ ಇದ್ದೀನಿ. ಫಸ್ಟ್ ಈಗ ನಿಮಗೆ ವೀಡಿಯೋಸ್ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವೀಡಿಯೋಸ್ ಪ್ರೈಸ್ ಎಷ್ಟು, ಯಾವ್ಯಾವ ವೀಡಿಯೋಸ್ ಇದೆ ಅಂತ. ಅದಾದ ನಂತರ ನೋಟ್ಸು, ಈಗ ಆಲ್ರೆಡಿ ನೋಟ್ಸ್ನ ತೊಗೊಂಡಿರೋರಾದರೆ ವೀಡಿಯೋಸ್ ಡೀಟೇಲ್ಸ್ನ ತಿಳ್ಕೊಂಡು ವೀಡಿಯೋಸ್ನ ತೊಗೊಳ್ಳಿ. ಇದುವರೆಗೂ ನೀವು ನೋಟ್ಸ್ ಬಗ್ಗೆ ಡೀಟೇಲ್ಸ್ ತಿಳ್ಕೊಂಡಿಲ್ಲ, ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿಲ್ಲ ಅಂದರೆ ಮುಂದೆ ಅದ್ರ ಬಗ್ಗೆನೂ ನಾನು ನಿಮಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ, ಅದರ ಪ್ರೈಸಸ್ನ ತಿಳಿಸ್ಕೊಡ್ತೀನಿ. ಓಕೆನಾ? ವೀಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ನನಗೆ ಕೆಲವರು ವಾಟ್ಸಪ್ಪಲ್ಲಿ ಸರ್ ಡೀಟೇಲ್ಸ್ನ ಹೇಳಿ ಅಂತ ಫೋನ್ ನಂಬರ್ ಆಲ್ರೆಡಿ ಕೊಟ್ಟಿರ್ತೀನಲ್ವ, ಮತ್ತೆ ಮೆಸೇಜ್ ಮಾಡಿ ಕೇಳ್ತಾರೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದರೆ ನಿಮಗೆಲ್ಲ ಡೀಟೇಲ್ಸ್ ಇದರಲ್ಲೇ ಸಿಗುತ್ತೆ. ನೋಡಿದ ಮೇಲೆ ಇನ್ನೂ ಏನಾದರೂ ನಿಮಗೆ ಡೌಟ್ ಇದ್ದರೆ ಆಗ ನನಗೆ ಮೆಸೇಜ್ ಮಾಡಿ, ಇಲ್ಲ ಕಾಲ್ ಮಾಡಿ. ಓಕೆನಾ? ಪ್ಲೀಸ್ ವೀಡಿಯೋ ಮಾತ್ರ ನೀವು ಸ್ಕಿಪ್ ಮಾಡಬೇಡಿ, ಡೀಟೇಲಾಗಿ ನೋಡಿ. ಈಗ ಆಲ್ರೆಡಿ ನಾನು ನೋಟ್ಸ್ ತೊಗೊಂಡಿರೋರಿಗೆ 2 ತಿಂಗಳದು ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ನ ಕಳಿಸ್ಕೊಟ್ಟಿದ್ದೀನಲ್ವ, ಆ ವೀಡಿಯೋಸಲ್ಲಿ ಏನಿದೆ ಅಂದರೆ 4 ಡಾಟ್ ಬ್ಲೌಸು, ಅಳತೆ ಬ್ಲೌಸ್ ತೊಗೊಂಡು ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಮತ್ತು ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡು ಕಟಿಂಗ್ ಮಾಡೋದು ಮತ್ತು ಸ್ಟಿಚಿಂಗ್ ಮಾಡೋದಿರುತ್ತೆ 4 ಡಾಟ್ ಬ್ಲೌಸು. ಓಕೆನಾ? ಈಗ ಇನ್ನು ಮಿಕ್ಕಿರುವಂಥ ವೀಡಿಯೋಸ್ ಏನಿದ್ದಾವೆ ಅಂದರೆ 4 ಡಾಟ್ ಬ್ಲೌಸ್ ಆಲ್ರೆಡಿ ಕಳಿಸ್ಕೊಟ್ಟಿದ್ದೀನಿ ನೋಟ್ಸ್ ತೊಗೊಂಡಿರೋರಿಗೆ. ಅದನ್ನು ಬಿಟ್ಟು boat neck blouse, princess cut, princess cut with boat neck, princess cut with padded, single katori ಮತ್ತು double katori, full collar neck, half collar neck, IV collar neck, Sabyasachi blouse ಮತ್ತು ಲಂಗ ಬ್ಲೌಸು. ಬ್ಲೌಸಸ್ಸಲ್ಲಿ ಇನ್ನೂ ಇಷ್ಟು ಮಾಡಲ್ಸ್ ಇರುತ್ತೆ. ಈ ಎಲ್ಲ ಮಾಡಲ್ಸನ್ನು ಕಟಿಂಗ್ ಯಾವ ರೀತಿ ಮಾಡಬೇಕು, ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು, ಬ್ಯಾಕ್ ನೆಕ್ ಡಿಸೈನ್ ಯಾವ ರೀತಿ ಮಾಡಬೇಕಂತ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಓಕೆನಾ? ನೆಕ್ಸ್ಟು ಚೂಡಿದಾರ್ ಟಾಪ್ಸು ಇರುತ್ತೆ ನಿಮಗೆ, umbrella top, side open, boat neck, A line kurta ಮತ್ತು full collar neck, half collar neck, IV collar neck, churidar ಬಾಟಮಲ್ಲಿ full Patiala bottom, semi Patiala bottom ಮತ್ತು pencil cut bottom, push back bottom, ಈ ರೀತಿ ಚೂಡಿದಾರ್ ಟಾಪು ಮತ್ತು ಬಾಟಮ್ಸ್. ಈ ನೋಟ್ಸ್ನಲ್ಲಿ ಬಾಟಮ್ಸ್ ಇರೋದಿಲ್ಲ, ವೀಡಿಯೋಸಲ್ಲಿ ನಿಮಗೆ ಬಾಟಮ್ಸು ಸಿಗುತ್ತೆ. ಓಕೆನಾ? ಕಂಪ್ಲೀಟ್ ಡ್ರೆಸ್ಸು ಇದ್ರದ್ದು ವೀಡಿಯೋಸ್ ಇರುತ್ತೆ. ಇದು ಕಟಿಂಗ್ ಮಾಡೋದು ಯಾವ ರೀತಿ, ಸ್ಟಿಚಿಂಗ್ ಮಾಡೋದು ಯಾವ ರೀತಿ ಅಂತ ಕಂಪ್ಲೀಟ್ ಡೀಟೇಲಾಗಿರುತ್ತೆ. ಇದ್ರ ಜೊತೆಗೆ ವೆಸ್ಟರ್ನ್ ಪ್ಯಾಟ್ರನ್ ಬ್ಲೌಸಸ್ ಇರುತ್ತೆ, ಒಂದು 10 ವೆರೈಟೀಸು ವೆಸ್ಟರ್ನ್ ಪ್ಯಾಟ್ರನ್ ಬ್ಲೌಸಸ್ದು ಕಟಿಂಗ್ ಮತ್ತು ಸ್ಟಿಚಿಂಗ್ ಇರುತ್ತೆ. ಮತ್ತು ಇದ್ರ ಜೊತೆಗೆ ಒಂದು 6 ವೆರೈಟೀಸು ಗೌನ್ಸ್ ಇರುತ್ತೆ, ಕಟಿಂಗು ಮತ್ತು ಸ್ಟಿಚಿಂಗು. ಟೋಟಲ್ ಇಷ್ಟು ವೀಡಿಯೋಸ್ ಇರುತ್ತೆ. ಇದು ಟೋಟಲ್ ವೀಡಿಯೋಸು 120 ವೀಡಿಯೋಸ್ ಇರೋದು. ಅದರಲ್ಲಿ ಆಲ್ರೆಡಿ ನೋಟ್ಸ್ ತೊಗೊಂಡಿರೋರಿಗೆ 30 ವೀಡಿಯೋಸ್ನ ಕಳಿಸ್ಕೊಟ್ಟಿದ್ದೀನಿ. ಇನ್ನು ಮಿಕ್ಕಿರುವಂಥ 90 ವೀಡಿಯೋಸ್ನ ನೋಟ್ಸ್ ತೊಗೊಂಡಿರೋರಿಗೆ ನಾನು ಕಳಿಸ್ಕೊಡ್ತೀನಿ, ಪರ್ಚೇಸ್ ಮಾಡ್ಬೋದು. ಓಕೆನಾ? ಈ ವೀಡಿಯೋಸು ಈ ರೀತಿ ಇರುತ್ತೆ. ರೆಕಾರ್ಡೆಡ್ ವೀಡಿಯೋಸ್ ಆಲ್ರೆಡಿ ನೋಟ್ಸ್ ತೊಗೊಂಡಿರೋರಿಗೆ ಕಳಿಸ್ಕೊಟ್ಟಿದ್ದೀನಲ್ವ, ಸೇಮ್ ಅದೇ ರೀತಿಯೇ ಇನ್ನು ಮಿಕ್ಕಿರುವಂಥ ಎಲ್ಲ ವೀಡಿಯೋಸ್ ಇರುತ್ತೆ. ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಈ ವೀಡಿಯೋಸ್ ಬೆಲೆ ಬಂದುಬಿಟ್ಟು ಆ್ಯಕ್ಚುಲಿ ಒರಿಜಿನಲ್ ಪ್ರೈಸ್ ಬಂದುಬಿಟ್ಟು ಈ ವೀಡಿಯೋಸ್ದೊಂದೇ 4000 ರೂಪಾಯಿ ಇದೆ. ಇದಕ್ಕೂ ಮುಂಚೆ ನಾನು ಒಂದು 3 ಮಂತ್ಸ್ ಬ್ಯಾಕ್ ಆಲ್ರೆಡಿ ಆಫರ್ನ ಕೊಟ್ಟಿದ್ದೆ. ಅದರಲ್ಲಿ ವೀಡಿಯೋಸ್ದು 2000 ರೂಪಾಯಿ ಪ್ರೈಸ್ನ ಕೊಟ್ಟಿದ್ದೆ. 4000 ರೂಪಾಯಿ ಇರುವಂಥ ಬೆಲೆ ಏನಿದೆಯೋ ಅದು 50% ಡಿಸ್ಕೌಂಟ್ನಲ್ಲಿ 2000 ರೂಪಾಯಿಗೆ ಕೊಟ್ಟಿದ್ದೆ. ಓಕೆನಾ? ಈ ಸಲ ನಾನು ನಿಮಗೆ ಇನ್ನೂ 500 ರೂಪಾಯಿ ಕಡಿಮೆ ಮಾಡಿಕೊಂಡು 1500 ರೂಪಾಯಿಗೆ ಈ ಎಲ್ಲ ವೀಡಿಯೋಸ್ನ ನಾನು ಕಳಿಸ್ಕೊಡ್ತೀನಿ. ನೋಟ್ಸು ಯಾರ್ಯಾರು ತೊಗೊಂಡಿದ್ದಾರೋ ಅವ್ರಿಗೆ ಮಾತ್ರ. ಓಕೆನಾ? ಇದೊಂದು ಗಮನದಲ್ಲಿರಲಿ. ಈಗ ಆಲ್ರೆಡಿ ನೋಟ್ಸ್ ಯಾರ್ಯಾರು ತೊಗೊಂಡಿದ್ದೀರೋ, ನೀವೇನು ಈ ವಿಡಿಯೋನ ನೋಡ್ತಾ ಇದ್ದೀರಲ್ವ, ನಿಮಗೆ ಮಿಕ್ಕಿರುವಂಥ ಎಲ್ಲ ವೀಡಿಯೋಸ್ ಬೇಕು, ಲಿಂಕ್ ರೆಕಾರ್ಡೆಡ್ ವೀಡಿಯೋಸ್ ಅಂದರೆ ನೀವು 1500 ರೂಪಾಯಿ ಅಮೌಂಟ್ನ ಪೇ ಮಾಡಿ ಅದನ್ನು ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ ವೀಡಿಯೋಸ್ ಅಂತ ಒಂದು ಮೆಸೇಜ್ ಮಾಡಿದರೆ ಎಲ್ಲ ವೀಡಿಯೋಸ್ ಲಿಂಕ್ನ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇದು ವೀಡಿಯೋಸ್ ಡೀಟೇಲ್ಸು, ಅದರ ಪ್ರೈಸು. ವೀಡಿಯೋಸ್ ನೀವು ಆಲ್ರೆಡಿ ನೋಟ್ಸ್ ತೊಗೊಂಡಿರೋರ್ಗೆ ಮಾತ್ರನೇ 1500 ರೂಪಾಯಿ ವೀಡಿಯೋಸು. ನೀವು ನೋಟ್ಸ್ ತೊಗೊಂಡಿಲ್ಲ ಅಂದರೆ ನೋಟ್ಸ್ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ ಕೇಳಿ. ಆಲ್ರೆಡಿ ಸಾಕಷ್ಟು ವೀಡಿಯೋಸಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಕೆಲವ್ರು ನೋಡಿರೋದಿಲ್ಲ ಅಲ್ವಾ, ಹಾಗಾಗಿ ನೀವು ನೋಟ್ಸ್ ಬಗ್ಗೆ ಡೀಟೇಲ್ಸ್ ನೋಡಿಲ್ಲ ಅಂದರೆ ಮುಂದೆ ನಿಮಗೆ ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಈ ನೋಟ್ಸ್ನ ಬೆಲೆ ಬಂದುಬಿಟ್ಟು ಆ್ಯಕ್ಚುಲಿ ಬ್ಲೌಸ್ದು ಮತ್ತು ಚೂಡಿದಾರ್ ಟಾಪ್ದು ಒರಿಜಿನಲ್ ಪ್ರೈಸು 1500 ರೂಪಾಯಿ ಇದೆ. ಹಳೆ notes complete details points wise ಇರೋದು. ಮತ್ತು ಹೊಸ ನೋಟ್ಸ್ ಒಂದು ರೆಡಿ ಮಾಡಿದ್ದೀನಿ, ಅದು ಚಾರ್ಟು. ಈ ಎರಡು ನೋಟ್ಸು ಮುಂದೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಈಗ ಅದರ ಬೆಲೆ ತಿಳಿಸ್ತೀನಿ. ಫಸ್ಟು ಈ ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ಒರಿಜಿನಲ್ ಪ್ರೈಸು 1500 ರೂಪಾಯಿ ಇದೆಯಲ್ಲ, ಅದು ನಿಮಗೆ 1000 ರೂಪಾಯಿಗೆ ಸಿಗ್ತಾ ಇದೆ ಆಫರಲ್ಲಿ. ಮತ್ತು ಈ ಚಾರ್ಟ್ ನ್ಯೂ ನೋಟ್ಸು, ಹೊಸ ನೋಟ್ಸ್ ಏನಿದೆ ಇದು ಬ್ಲೌಸ್ಗೆ ಸಂಬಂಧಪಟ್ಟಿದ್ದು. ಇದು ಚಾರ್ಟ್ ಏನಿದೆ ಇದು ಒರಿಜಿನಲ್ ಪ್ರೈಸ್ ಬಂದುಬಿಟ್ಟು 1000 ರೂಪಾಯಿ ಇದೆ, ಆಫರಲ್ಲಿ 500 ರೂಪಾಯಿಗೆ ಸಿಗುತ್ತೆ. ಈ ಎರಡು ನೋಟ್ಸು ಆಲ್ರೆಡಿ 1500 ರೂಪಾಯಿಗೆ ನಾನು 2 ವಾರದಿಂದ ಎಲ್ಲರಿಗೂ ಕೊಡ್ತಾ ಇದ್ದೀನಿ. ಅದರ ಜೊತೆಗೆ 2 ತಿಂಗಳದ್ದು ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ನ ಕೊಟ್ಟಿದ್ದೆ. ಓಕೆನಾ? ನೋಟ್ಸ್ ತೊಗೊಂಡಿರೋರಿಗೆ ಗೊತ್ತೇ ಇದೆ. ಈಗ ಆಲ್ರೆಡಿ ನೀವು ತೊಗೊಂಡಿದ್ರೆ ಓಕೆ, ನೋಟ್ಸ್ ಬಗ್ಗೆ ಡೀಟೇಲ್ಸ್ ಗೊತ್ತಿಲ್ಲ, ತೊಗೊಂಡಿಲ್ಲ ಅಂದರೆ ಈಗ ನೋಟ್ಸು ಅದ್ರ ಬಗ್ಗೆ ಪ್ರೈಸಸ್ನ ತಿಳಿಸ್ಕೊಟ್ಟಿದ್ದೀನಲ್ವ. ನೋಟ್ಸ್ನ ಬೆಲೆ ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ಹಳೇದು ಪ್ಲಸ್ ಹೊಸದು ಎರಡೂ ಸೇರಿ 1500 ರೂಪಾಯಿ. ಓಕೆನಾ? ವೀಡಿಯೋಸ್ ಬೆಲೆ ಬಂದುಬಿಟ್ಟು ಆ್ಯಕ್ಚುಲಿ ಒರಿಜಿನಲ್ ಪ್ರೈಸ್ 4000 ರೂಪಾಯಿ ಇದೆ ಅಲ್ವ, ಈಗ ಆಫರಲ್ಲಿ 1500 ರೂಪಾಯಿಗೆ ವೀಡಿಯೋಸ್ನ ಕೊಡ್ತಾಯಿದ್ದೀನಿ. ನೀವು ನೋಟ್ಸು ಪ್ಲಸ್ ವೀಡಿಯೋಸ್ ಎರಡನ್ನೂ ತೊಗೊಂಡ್ರೆ 3000 ರೂಪಾಯಿ ಆಗುತ್ತೆ. ಬರೀ ವೀಡಿಯೋಸ್ ಬೇಕು ಅಂದರೆ 2000 ರೂಪಾಯಿ ಆಗುತ್ತೆ, ಬರೀ ನೋಟ್ಸ್ ಬೇಕು ಅಂದರೆ 1500 ರೂಪಾಯಿ ಆಗುತ್ತೆ. ಇದು ಗಮನದಲ್ಲಿಟ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಈಗ ನೀವು ಇದುವರೆಗೂ ನೋಟ್ಸ್ ತೊಗೊಂಡಿಲ್ಲ ಅಂದರೆ ನಿಮಗೆ ಬ್ಲೌಸ್ದು ಮತ್ತು ಚೂಡಿದಾರ್ ಟಾಪ್ದು ಹಳೇದು ಪ್ಲಸ್ ಹೊಸದು ಎರಡೂ ನೋಟ್ಸು ಬೇಕು ಅಂದರೆ 1500 ರೂಪಾಯಿ ಆಗುತ್ತೆ. ಪ್ಲಸ್ ವೀಡಿಯೋಸ್ ಬೇಕು ಅಂದರೆ 1500 ರೂಪಾಯಿ ಆಗುತ್ತೆ. ಎರಡು ಸೇರಿ 3000 ರೂಪಾಯಿಗೆ ಕಂಪ್ಲೀಟ್ ಬರುತ್ತೆ. ಇಲ್ಲ ನಮಗೆ ಬರೀ ನೋಟ್ಸ್ ಬೇಕು ಅಂದರೆ 1500 ರೂಪಾಯಿ ಆಗುತ್ತೆ. ಇಲ್ಲ ಬರೀ ವೀಡಿಯೋಸ್ ಬೇಕು ಅಂದರೆ 2000 ರೂಪಾಯಿ ಆಗುತ್ತೆ. ನೋಟ್ಸ್ ಜೊತೆಗೆ ವೀಡಿಯೋಸ್ನ ತೊಗೊಂಡ್ರೆ ವೀಡಿಯೋಸ್ 1500 ರೂಪಾಯಿಗೆ ಸಿಗುತ್ತೆ. ಸಪ್ರೇಟಾಗಿ ವೀಡಿಯೋಸ್ ಒಂದೇ ತೊಗೊಂಡ್ರೆ 2000 ರೂಪಾಯಿ ಆಗುತ್ತೆ ವೀಡಿಯೋಸ್. ಇದು ನಿಮಗೆ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ದು ಪ್ರೈಸಸ್ಸು, ನೋಟ್ಸು ಮತ್ತು ವೀಡಿಯೋಸ್ದು. ಈಗ ಆಲ್ರೆಡಿ ನೋಟ್ಸ್ನ ನೀವು ತೊಗೊಂಡಿದ್ದರೆ ವೀಡಿಯೋಸ್ನ ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಪೇ ಮಾಡಿ ತೊಗೊಳ್ಳಿ. ನಿಮ್ಮ ಹತ್ರ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಇದೆ ಅಲ್ವಾ? ಇಲ್ಲ ಅಂದರೆ ನಿಮಗೀಗ ಡಿಸ್ಪ್ಲೇ ಮೇಲೆ ಇನ್ನೊಂದು ಸಾರಿ ನಾನು ಕೊಡ್ತಾ ಇದ್ದೀನಿ ನೋಡಿ. ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು ಫೋನ್ಪೇ, ಗೂಗಲ್ ಪೇ, Paytm ಅದಕ್ಕೆ ನಂಬರು. ರೆಡ್ ಕಲರ್ ಬಾಕ್ಸಲ್ಲಿರುವಂಥದ್ದು ವಾಟ್ಸಪ್ ನಂಬರು, ಓಕೆನಾ? ನೀವು ನೋಟ್ಸು ತೊಗೊಂಡಿರೋರು ಗೊತ್ತೇ ಇದೆ ಯಾವ ರೀತಿ ಅಮೌಂಟ್ನ ಪೇ ಮಾಡಬೇಕು, ಯಾವ ರೀತಿ ಸ್ಕ್ರೀನ್ಶಾಟ್ನ ಕಳಿಸ್ಬೇಕು ಅಂತ. ಆ ರೀತಿ ಕಳಿಸಿ ನೀವು ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿದ ನಂತರ ವೀಡಿಯೋಸ್ ಅಂತ ಒಂದು ಮೆಸೇಜ್ ಮಾಡಿ ನಿಮಗೆಲ್ಲ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ನೀವು ಇದುವರೆಗೂ ನೋಟ್ಸ್ನ ತೊಗೊಂಡಿಲ್ಲ ಅಂದರೆ ನಿಮಗೆ ಫೋನ್ಪೇ, ಗೂಗಲ್ ಪೇ ನಂಬರ್ ಕೊಟ್ಟಿದ್ದೀನಲ್ವ, ಅದಕ್ಕೆ ನೀವು ಬರೀ ನೋಟ್ಸ್ ಬೇಕಂದರೆ 1,500 ರೂಪಾಯಿ ಅಮೌಂಟ್ನ ಪೇ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ನೀವು ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿ, ಅದನ್ನು ಸ್ಕ್ರೀನ್ಶಾಟ್ನ ವಾಟ್ಸಪ್ಪಿಗೆ ಕಳಿಸಿ ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿ ನಿಮಗೆ ನೋಟ್ಸ್ದು PDF file ಕಳಿಸ್ಕೊಡ್ತೀನಿ, ಪ್ರಿಂಟ್ ಕಳಿಸ್ಕೊಡೋದಿಲ್ಲ. ಈಗ ಮುಂದೆ ನಾನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಇರುತ್ತೆ ಪ್ರಿಂಟ್ ಅಂತ. ಆ ರೀತಿ ಪ್ರಿಂಟನ್ನು ಕಳಿಸ್ಕೊಡೋದಿಲ್ಲ, PDF file ಕಳಿಸ್ಕೊಡ್ತೀನಿ. ಅದನ್ನು ನೀವು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ನೀವೇ ಪ್ರಿಂಟ್ ತೊಗೊಳ್ಬೇಕು. ವೀಡಿಯೋಸ್ದು ಲಿಂಕ್ ಕಳಿಸ್ಕೊಡ್ತೀನಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ವೀಡಿಯೋಸು ಓಪನ್ ಆಗುತ್ತೆ, ಓಕೆನಾ? ಆ ರೀತಿ ನೀವು ನೋಟ್ಸ್ ತೊಗೊಂಡಿಲ್ಲ ಅಂದರೆ 1,500 ರೂಪಾಯಿ ಅಮೌಂಟ್ನ ಪೇ ಮಾಡಿ ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿದರೆ PDF file ಕಳಿಸ್ಕೊಡ್ತೀನಿ. 3,000 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ನೀವು ನೋಟ್ಸು ಪ್ಲಸ್ ವೀಡಿಯೋಸ್ ಅಂತ ಮೆಸೇಜ್ ಮಾಡಿದರೆ ಕಂಪ್ಲೀಟ್ ಡೀಟೇಲ್ಸ್ನ ವೀಡಿಯೋಸು ಪ್ಲಸ್ ನೋಟ್ಸ್ ಎರಡನ್ನೂ ಕಳಿಸ್ಕೊಡ್ತೀನಿ ಕಂಪ್ಲೀಟಾಗಿ. ನೀವು ಬರೀ ವೀಡಿಯೋಸ್ ಒಂದೇ ಬೇಕು ಅಂದರೆ 2,000 ರೂಪಾಯಿ ಅಮೌಂಟ್ನ ಪೇ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ವೀಡಿಯೋಸ್ ಅಂತ ಒಂದು ಮೆಸೇಜ್ ಮಾಡಿದರೆ ಎಲ್ಲ ವೀಡಿಯೋಸ್ ಲಿಂಕ್ನನ್ನು ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇಷ್ಟು ಡೀಟೇಲ್ಸು ನಿಮಗೆ ಸ್ವಲ್ಪ ಸ್ಪೀಡಾಗಿ ಎಕ್ಸ್ಪ್ಲೇನ್ ಮಾಡಿರ್ಬೋದು. ಇನ್ನೊಂದು ಸಾರಿ ಅರ್ಥ ಆಗಿಲ್ಲ ಅಂದರೆ ವೀಡಿಯೋನ ನೋಡಿ, ಇಲ್ಲಾಂದರೆ ನಿಮಗೆ ಡೀಟೇಲ್ಸ್ ಅರ್ಥ ಆಗಿಲ್ಲ ಅಂದರೆ ಮಾತ್ರನೇ ನನಗೆ ಕಾಲ್ ಮಾಡಿ ನೀವು ಡೀಟೇಲ್ಸ್ನ ತಿಳ್ಕೊಳ್ಳಿ. ತುಂಬ ಸಿಂಪಲ್ ಇರುತ್ತೆ, ಇದರಲ್ಲಿ ಯಾವುದೇ ಮೋಸ ಇರೋದಿಲ್ಲ, 100% ಜೆನ್ಯೂನ್ ಇರುತ್ತೆ. 2 ವಾರದಿಂದನೂ ಸಾಕಷ್ಟು ಜನ ನೋಟ್ಸ್ನ ತೊಗೊಂಡಿದ್ದಾರೆ, ಅವರೆಲ್ರಿಗೂ ಗೊತ್ತೇ ಇದೆ. ನಾನು ಅದೇನು ನೀವು ಕೊಟ್ಟಿರ್ತೀರ ಅಮೌಂಟಿಗೆ ಅದಕ್ಕೆ ತಕ್ಕನಾಗಿ ನೋಟ್ಸ್ನ ರೆಡಿ ಮಾಡಿರ್ತೀನಿ. ಒಂದು ಪೈಸನೂ ನಿಮಗೆ ಅದರಿಂದ ಲಾಸ್ ಆಗೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿರುತ್ತೆ. ಮತ್ತು ನಿಮ್ಮ ಹತ್ರ ಫೋನ್ಪೇ, ಗೂಗಲ್ ಪೇ ಇಲ್ಲ ಅಂದರೆ ನೀವು ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು. ನನ್ನ ಫೋನ್ಪೇ ನಂಬರ್ನ ಅವ್ರಿಗೆ ಕೊಟ್ಟು ಅವ್ರಿಗೆ ಅಮೌಂಟ್ನ ಪೇ ಮಾಡೋಕ್ಕೆ ಹೇಳಿ, ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ, ಅದನ್ನು ನಿಮ್ಮ ನಂಬರ್ಗೆ ಕಳಿಸ್ಕೊಳ್ಳಿ, ನಿಮ್ಮ ವಾಟ್ಸಪ್ ನಂಬರ್ಗೆ. ನಿಮ್ಮ ನಂಬರಿಂದ ನನಗೆ ಕಳಿಸಿದರೆ ನಾನು ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗೆಲ್ಲ ಕಳಿಸ್ಕೊಡ್ತೀನಿ. ಇಷ್ಟು ಡೀಟೇಲ್ಸು. ಈಗ ನೀವು ಆಲ್ರೆಡಿ ನೋಟ್ಸ್ನ ತೊಗೊಂಡಿರೋರು ಏನಿದ್ರು ವೀಡಿಯೋಸ್ ಬಗ್ಗೆ ಡೀಟೇಲ್ಸು ಮತ್ತು ಪ್ರೈಸ್ನ ತಿಳ್ಕೊಂಡಿದ್ದೀರಲ್ವ, ಈಗ ನೀವು ಅಮೌಂಟನ್ನ ಪೇ ಮಾಡಿ ತೊಗೊಳ್ಳಿ ಈಗಲಿಂದನೇ. ಈ ಆಫರು ಅಷ್ಟೇ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ಜಾಸ್ತಿ ದಿನ ಇರೋದಿಲ್ಲ. ಇಲ್ಲಿ ಈ ಪ್ರಮೋಷನ್ ವೀಡಿಯೋ ಸ್ಟಾರ್ಟಿಂಗಲ್ಲಿ ಏನು ನೋಡ್ತೀರೋ ಇದು ಯಾವಾಗ ಎಂಡ್ ಆಗುತ್ತೋ ಅಲ್ಲಿಗೆ ಆಫರು ಕ್ಲೋಸ್ ಆಗುತ್ತೆ, ಓಕೆನಾ? ಯಾವಾಗಂತ ಕ್ಲಾರಿಟಿ ಇಲ್ಲ, ಯಾವಾಗ ಬೇಕಾದರೂ ಈ ವಿಡಿಯೋ ಎಂಡ್ ಆಗ್ಬೋದು, ಅಲ್ಲಿಗೆ ಆಫರ್ ಅನ್ನೋದು ಕ್ಲೋಸ್ ಆಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಬೇಗ ಬೇಗನೆ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳಕ್ಕೆ ಟ್ರೈ ಮಾಡಿ. ನೋಟ್ಸ್ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳದೆ ಇರೋರು ಈಗ ನಿಮಗೆ ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಅದನ್ನು ನೋಡಿದ ನಂತರ ಪ್ರೈಸಸ್ನ ತಿಳ್ಕೊಂಡಿದ್ದೀರ, ಯಾವ ರೀತಿ ತೊಗೊಳ್ಬೇಕಂತ ತಿಳ್ಕೊಂಡಿದ್ದೀರಲ್ವ, ಅದರ ಪ್ರಕಾರವಾಗಿ ನೀವು ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳ್ಳಿ. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲಿಂದನೇ ತೊಗೊಳ್ಳಿ. ನೆನಪಿರಲಿ, ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ಓಕೆನಾ? ಈಗ ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಇದು ಪಾಯಿಂಟ್ಸ್ ವೈಸ್ ಇರುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ. ನಿಮಗೆ ಟೋಟಲಾಗಿ ಈಗ 4 dot blouse back side part cutting ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ. ನೀವು ಇಷ್ಟು ಪಾಯಿಂಟ್ಸ್ನ ನೀವು ಓದ್ಕೊಂಡು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕಿಂಗ್ ಮಾಡಿ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ಬೋದು, ವಿತ್ ಫಾರ್ಮುಲಾ ಇರುತ್ತೆ. ಇದರಲ್ಲೂ ನೀವು ಫಾರ್ಮುಲಾನ ಯೂಸ್ ಮಾಡಿಕೊಂಡು ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗ್ ಇದನ್ನೆಲ್ಲ ನೀವು ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಇದ್ರದ್ದು ಮತ್ತೆ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿಕೊಂಡು ನೀವು ಮಾರ್ಕಿಂಗ್ ಮಾಡಿರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಬೋದು. Next front side part separate ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟ್ಗೂ ಪಾಯಿಂಟ್ಸ್ ಇರುತ್ತೆ. ಇದನ್ನು ಓದ್ಕೊಂಡು ನೀವು ಫಾರ್ಮುಲಾ ಇರುತ್ತೆ, ಆ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇಮೇಜ್ ಇರುತ್ತೆ. ನೆಕ್ಸ್ಟ್ ಕ್ರಾಸ್ ಬೆಲ್ಟು ಇದ್ರದ್ದು ಪಾಯಿಂಟ್ಸ್ ಇರುತ್ತೆ ಮತ್ತು ಇಮೇಜ್ ಇರುತ್ತೆ. ನೆಕ್ಸ್ಟು ಸ್ಲೀವ್ಸ್ದಿರುತ್ತೆ, ಇದು ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಇದರಲ್ಲಿ ನಿಮಗೆಲ್ಲ ಮಾಡೋ ಬ್ಲೌಸಸ್ದು ಇರುತ್ತೆ, ಓಕೆನಾ? ಇದೇ ರೀತಿ ಚೂಡಿದಾರ್ ಟಾಪ್ಸು ಇದೇ ರೀತಿಯೇ ಇರುತ್ತೆ, ಬಾಟಮ್ ಇರೋದಿಲ್ಲ, ಚೂಡಿದಾರ್ ಟಾಪ್ಸ್ ಮಾತ್ರ ಇರುತ್ತೆ. ಬ್ಲೌಸಸ್ಸಲ್ಲಿ ಎಲ್ಲ ಮಾಡಲ್ಸು ಇರುತ್ತೆ ನಿಮಗೆ. Dot blouse, boat neck blouse, princess cut, single katori, double katori, full collar neck, half collar neck, ಈ ರೀತಿ ಎಲ್ಲ ಮಾಡಲ್ದು ನಿಮಗೆ ಬ್ಲೌಸಸ್ ಇರುತ್ತೆ. ಚೂಡಿದಾರ್ ಟಾಪ್ದು ಅಷ್ಟೇ ನಿಮಗೆ side open top, umbrella top, A line kurta, full collar neck, half collar neck, ಓಕೆನಾ? ಈ ರೀತಿ ಚೂಡಿದಾರ್ ಟಾಪ್ದು ಎಲ್ಲ ಮಾಡಲ್ಸ್ದು ನಿಮಗೆ ಇದು ನೋಟ್ಸು, ಇದು ಡೀಟೇಲಾಗಿ ವಿವರಣೆಯಾಗಿ ಇರುತ್ತೆ, ಓಕೆನಾ? ಬರೆದಿರ್ತೀನಿ ಈ ರೀತಿ. ಈ ರೀತಿ ಹಳೆ ನೋಟ್ಸ್ ಇರುತ್ತೆ. ಇದು ಹೊಸ ನೋಟ್ಸು. ಈ ಹೊಸ ನೋಟ್ಸು ನಿಮಗೆ ನೋಡಿ ಈ ರೀತಿ ಇರುತ್ತೆ ಹೊಸ ನೋಟ್ಸ್. ನಿಮಗೆ ಹಳೆ ನೋಟ್ಸಲ್ಲಿ ಕನ್ನಡದಲ್ಲಿ ಅಕ್ಷರದಲ್ಲಿ ಬರೆದಿರ್ತೀನಿ, ಪಾಯಿಂಟ್ ವೈಸ್ ಇರುತ್ತೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಏನು ಅಂದರೆ ನಿಮಗೆ ಬೇಕಾಗಿರುವಂಥ ಮಾರ್ಕಿಂಗ್ಸ್ ಮಾತ್ರನೇ ಇರುತ್ತೆ. ಈಗ 28, 29 ಇಂಚು ಚೆಸ್ಟ್ ಮೆಜರ್ಮೆಂಟ್, ಈ ಚೆಸ್ಟ್ ಮೆಜರ್ಮೆಂಟ್ಗೆ 0 ಡೀಪಿಂದ 10 ಇಂಚುವರೆಗೂ, ಓಕೆನಾ? ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ನಂಬರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಫ್ರಂಟ್ ಡೀಪ್ ಮೇಲೆ, ಬ್ಯಾಕ್ ಡೀಪು ಮತ್ತು ಫ್ರಂಟ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು, ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಹಾರ್ಮೋಲ್ ಡೌನಿಂಗ್ ಯಾವ ರೀತಿ ತೊಗೊಳ್ಳೋದು, ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಡಾಟ್ ಲೆಂತು ಮತ್ತು ಅಲ್ಲಿಂದ ಎಕ್ಸ್ಟ್ರಾ ಎಷ್ಟು ತೊಗೊಳ್ಬೇಕು ಮತ್ತು ಡಾಟ್ ವಿಡ್ತ್ನ ಎಷ್ಟು ತೊಗೊಳ್ಬೇಕು, ಓಕೆನಾ? ನೆಕ್ಸ್ಟು ಸ್ಲೀವ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಸ್ಲೀವ್ ಹಾರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಯಾವ ರೀತಿ ತೊಗೊಳ್ಬೇಕು, ಎಷ್ಟು ಇಂಚ್ ತೊಗೊಳ್ಬೇಕು, ಉಕ್ಸ್ ಪಟ್ಟಿ ಕಡೆ ಎಷ್ಟು, ಸೆಂಟ್ರಿಗೆ ಎಷ್ಟು ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಅಂತ ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಈ ಹಳೆ ನೋಟ್ಸ್ಗೂ ಹೊಸ ನೋಟ್ಸ್ಗೂ ಕಂಪೇರ್ ಮಾಡಿಕೊಂಡ್ರೆ ಎರಡು ನಿಮಗೆ ಬೆಸ್ಟ್ ಇರುತ್ತೆ. ಹಳೆ ನೋಟ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಇದು ನಿಮಗೆ ಎಷ್ಟು ಬೇಕೋ ಅಷ್ಟಿರುತ್ತೆ, ಓಕೆನಾ? ಇದನ್ನು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಳೆ ನೋಟ್ಸಲ್ಲಿ ಡೀಪ್ ನೆಕ್ ಇದ್ದರೆ ಮಾತ್ರನೇ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಬರುತ್ತೆ. ಈ ಹೊಸ ನೋಟ್ಸಲ್ಲಿ ಏನು ಅಂದರೆ ಡೀಪ್ ನಿಮಗೆ 0 ಇಂದ 12 ಇಂಚ್ವರೆಗೂ ಡೀಪ್ ಇರಲಿ, ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ ಈಸಿಯಾಗಿ ನೀವು ಇದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ಇದು ಹೊಸ ನೋಟ್ಸ್ ಏನಿದೆ ಇದನ್ನು ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಯಾವ ರೀತಿ ನೀವು ಬ್ಲೌಸ್ ಕಟಿಂಗ್ ಮಾಡೋದು, ಮಾರ್ಕಿಂಗ್ ಮಾಡೋದು ಅಂತ ನಿಮಗೆ ಒಂದು ವೀಡಿಯೋನೂ ಕಳಿಸ್ಕೊಡ್ತೀನಿ. ಈ ಹೊಸ ನೋಟ್ಸು ಮತ್ತು ಹಳೆ ನೋಟ್ಸ್ನ ತೊಗೊಂಡ್ರೆ ಯಾವ ರೀತಿ ಈ ನೋಟ್ಸ್ನ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡೋದಂತ ಒಂದು ವೀಡಿಯೋನ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ನೀವು ಆ ವೀಡಿಯೋನ ನೋಡಿದರೆ ಇದು ನಿಮಗೆ ಇನ್ನಷ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ, ಓಕೆನಾ? ಈ ರೀತಿ ಇರುತ್ತೆ ಒಂದು ಚಾರ್ಟ್ ಅಂದ್ಕೊಳ್ಳಿ ಇದನ್ನು, ಓಕೆನಾ? ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಆ ಡೀಪು ಮತ್ತು ಆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಎಲ್ಲವನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದು ಇದೇ ರೀತಿ ನಿಮಗೆಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇರುತ್ತೆ. ನೋಡಿ, ಟೋಟಲಾಗಿ ನಾವು 0 ಡೀಪಿಂದ 12 ಇಂಚು ಡೀಪ್ವರೆಗೂ ನಾವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ತೊಗೊಳ್ಬೋದು. ಇದು ಇನ್ನಷ್ಟು ಈಸಿ. ನೀವು ಯಾವುದೇ ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾವುದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೊಂದು ವೀಡಿಯೋ ಕಳಿಸ್ಕೊಡ್ತೀನಲ್ವ, ಅದನ್ನು ನೋಡಿದರೆ 100% ನಿಮಗೆ ಕ್ಲಾರಿಟಿ ಬರುತ್ತೆ. ಇದರಲ್ಲಿ ಏನಂದರೆ ಇದು ಪ್ರಮೋಷನ್ ವೀಡಿಯೋ ಆಗಿರೋದ್ರಿಂದ ಜಾಸ್ತಿ ಡೀಟೇಲ್ಸ್ನ ತಿಳಿಸ್ಕೊಡೋಕ್ಕಾಗ್ತಿಲ್ಲ. ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಚಾರ್ಟ್ ಇದ್ದರೆ ನಿಮ್ಮ ಹತ್ರ ಒಂದು ಚೆಸ್ಟ್ ಮೆಜರ್ಮೆಂಟ್ಗೂ ಒಂದು ಚಾರ್ಟ್ ಇರುತ್ತೆ, ಅದನ್ನು ನೋಡಿಕೊಂಡ್ರೆ ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ನಂಬರ್ಸ್ನ ನೋಡಿಕೊಂಡು ನೀವು ಈಸಿಯಾಗಿ ಮಾರ್ಕ್ ಮಾಡ್ಬೋದು, ಓಕೆನಾ? ಈ ರೀತಿ ಇರುತ್ತೆ ಹೊಸ ನೋಟ್ಸ್. ಇದು ಹಳೆ ನೋಟ್ಸು ಮತ್ತು ಹೊಸ ನೋಟ್ಸ್. ಸೈಡು ವೇಸ್ಟ್ ಮೆಜರ್ಮೆಂಟ್ ಏನಿರುತ್ತೋ ಇದನ್ನು ಮಾರ್ಕ್ ಮಾಡ್ಕೊಳ್ಬೇಕು, ಓಕೆನಾ? ಮಾರ್ಕ್ ಮಾಡ್ಕೊಂಡ ನಂತರ ಫೋಲ್ಡ್ ಮಾಡಿಕೊಂಡು ಸೈಡು ಫಿಟ್ಟಿಂಗ್ ಮಾಡ್ತೀವಿ. ಈಗ ನಾಚ್ ಟು ನಾಚು ನಮಗೆ ಕರೆಕ್ಟ್ ಬರೋದ್ರಿಂದ ಅಡ್ವಾಂಟೇಜ್ ಏನು, ನಾಚ್ ಟು ನಾಚು ನಮಗೆ ಮಿಸ್ ಆದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ತಿಳಿಸ್ತೀನಿ ನೋಡಿ. ಈಗ ಈ ರೀತಿ ಫೋಲ್ಡ್ ಮಾಡಿದ್ದೀವಿ ನಾವು ಜನರಲ್ಲಾಗಿ, ಓಕೆನಾ? ಸ್ವಲ್ಪ ಗಮನ ಇಟ್ಟು ನೋಡಿ. ಈಗ ಇದು ನಮಗೆ ಸ್ಲೀವ್ ಲೂಸು ಒಂದು 6 ಇಂಚು ಸ್ಲೀವ್ ಲೂಸ್ ಇತ್ತು ಅಂದ್ಕೊಳ್ಳಿ, ಓಕೆನಾ? 6 ಇಂಚು ಸ್ಲೀವ್ ಲೂಸ್ ಇತ್ತು, ನಾಚ್ ಟು ನಾಚ್ ಕರೆಕ್ಟಾಗಿ ಬಂತು ಅಂದರೆ ಸ್ಲೀವ್ ಲೂಸು ನೋಡಿ ಇಲ್ಲಿಂದ ಸ್ಟ್ರೈಟಾಗೆ ಬರುತ್ತೆ, ಓಕೆನಾ? ಕಾಣಿಸ್ತಾ ಇದೆ ಅಲ್ವಾ? 6 ಇಂಚ್ ಇತ್ತು ಅಂದ್ಕೊಳ್ಳಿ. ಈ 6 ಇಂಚಿಂದ ನೋಡಿ ಈ ರೀತಿ ನಾವು ಸ್ಟಿಚ್ ಮಾಡಿದಾಗ ಇದು ಸ್ಟ್ರೈಟಾಗೆ ಬರುತ್ತೆ ಈ ರೀತಿ ಇಲ್ಲಿಂದ, ಓಕೆನಾ? ಒಂದು ವೇಳೆ ನಮಗೆ ಇದು 6 ಇಂಚು ಏನು ಸ್ಲೀವ್ ಲೂಸ್ ಇದೆಯೋ ಇದು ನಾಚ್ ಟು ನಾಚ್ ಕರೆಕ್ಟಾಗಿ ಬಂದಿಲ್ಲ ಅಂದ್ಕೊಳ್ಳಿ, ಸ್ಲೀವ್ದು ನಾಚು ಮುಂದೆ ಬಂತು ಅಂದ್ಕೊಳ್ಳಿ, ಸ್ಲೀವ್ ನಾಚ್ ಮುಂದೆ ಬಂದಾಗ ಏನಾಗುತ್ತೆ, ಈ ಎಡ್ಜಸ್ಸು ಮುಂದೆ ಬರುತ್ತೆ, ಓಕೆನಾ? ಆಗ 6 ಇಂಚು ಇಲ್ಲಿ ಬರೋ ಜಾಗದಲ್ಲಿ 6 ಇಂಚು ಇಲ್ಲಿ ಬರುತ್ತೆ. ಅಂದರೆ ಈ ನಾಚ್ ಮುಂದೆ ಬಂದರೆ ಇಲ್ಲೂ ಕೂಡ ಮುಂದೆ ಬರುತ್ತೆ. ಆಗ ಸ್ಲೀವ್ ಲೂಸು ಇಲ್ಲಿರುತ್ತೆ 6 ಇಂಚು. ಆಗೇನಾಗುತ್ತೆ ಅಂದರೆ ಈ ರೀತಿ ಕ್ರಾಸ್ ಆಗಿರುತ್ತೆ, ಈ ಕಡೆಯಿಂದ ಕ್ರಾಸ್ ಆಗಿ ಮತ್ತೆ ಈ ರೀತಿ ಸ್ಟ್ರೈಟ್ ಬರುತ್ತೆ. ಅದೇ ಒಂದು ವೇಳೆ ಸ್ಲೀವ್ ನಾಚು ಅಟ್ಯಾಚ್ ಮಾಡಿದಾಗ ನಾವು ಕಡಿಮೆ ಬಂತು ಅಂದ್ಕೊಳ್ಳಿ, ಸ್ಲೀವ್ಸ್ದು ಇಲ್ಲಿ ಬಂತು ಅಂದ್ಕೊಳ್ಳಿ, ಸ್ಲೀವ್ಸ್ದು ಇಲ್ಲಿ ಬಂದಾಗ ಈ 6 ಇಂಚು ಇಲ್ಲಿ ಬರೋ ಜಾಗದಲ್ಲಿ ಇನ್ನೂ ಈ ಕಡೆ ಸೈಡ್ ಬರುತ್ತೆ. ಈ ಕಡೆ ಸೈಡ್ ಬಂದಾಗ ಏನಾಗುತ್ತೆ, ಚೆಸ್ಟದ ನಾಚ್ ಇಲ್ಲಿರುತ್ತೆ, ಸ್ಲೀವ್ಸ್ದು ಇಲ್ಲಿರುತ್ತೆ, ಆಗ ಈ ರೀತಿ ಕ್ರಾಸ್ ಆಗಿರುತ್ತೆ, ಓಕೆನಾ?
ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸ್ಲೀವ್ ನಾಚು ಕರೆಕ್ಟಾಗಿ ಚೆಸ್ಟ್ ನಾಚಿಗೆ ಮ್ಯಾಚ್ ಆದರೆ ಸ್ಲೀವ್ ಲೂಸ್ ಎಲ್ಲಿ ಬರಬೇಕೋ ಅಲ್ಲಿಗೆ ಕರೆಕ್ಟಾಗಿ ಹೊಲಿಗೆ ಬರುತ್ತೆ. ಸ್ಲೀವ್ದು ನಾಚು ಈ ಕಡೆ ಸೈಡ್ ಬಂದರೆ ಇಲ್ಲಿ ಸ್ಲೀವ್ ಲೂಸು ಹಿಂದೆ ಹೋಗುತ್ತೆ. ಒಂದು ವೇಳೆ ಸ್ಲೀವ್ದು ನಾಚು ಇನ್ನೂ ಔಟ್ ಸೈಡ್ ಬಂತು ಅಂದರೆ ಸ್ಲೀವ್ ಲೂಸ್ದು ಇನ್ನೂ ಸ್ವಲ್ಪ ಔಟ್ ಸೈಡ್ ಬರುತ್ತೆ. ಇಲ್ಲಿ ನಾಚ್ ಎಷ್ಟು ಬರುತ್ತೋ ಇಲ್ಲಿ ಲೂಸು ಈ ಕಡೆ ಸೈಡ್ ಆಗಿರ್ಬೋದು, ಈ ಕಡೆ ಸೈಡ್ ಆಗಿರ್ಬೋದು, ಕಡಿಮೆ ಆದರೂ ಆಗುತ್ತೆ, ಇಲ್ಲ ಜಾಸ್ತಿ ಆದರೂ ಆಗುತ್ತೆ. ಕರೆಕ್ಟಾಗಿ ನಾಚ್ ಟು ನಾಚು ನಾವು ಅಟ್ಯಾಚ್ ಮಾಡಿದಾಗಲೇ ಸ್ಲೀವ್ ಲೂಸ್ ಎಲ್ಲಿಗೆ ಬರಬೇಕೋ ಅಲ್ಲಿಗೆ ಬರುತ್ತೆ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಇದು. ಹಾಗಾಗಿ ನಾಚ್ ಟು ನಾಚು ನಾವು ಪರ್ಫೆಕ್ಟಾಗಿ ಅಟ್ಯಾಚ್ ಮಾಡಬೇಕು, ಆಗಲೇ ಸ್ಟ್ರೈಟ್ ಲೈನು ಸಾಧ್ಯವಾದಷ್ಟು ಬರುತ್ತೆ. ಮತ್ತು ಇನ್ನೊಂದು, ಈ ಸ್ಟ್ರೈಟ್ ಲೈನು ಎಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಬರೋದಿಲ್ಲ, ಎಲ್ರಿಗೂ ಬರೋದಿಲ್ಲ, ಕೆಲವ್ರಿಗೆ ಮಾತ್ರನೇ ಸ್ಟ್ರೈಟ್ ಲೈನ್ ಬರೋದು. ಅದು ಯಾರಿಗೆ ಅಂದರೆ ಚೆಸ್ಟ್ ಮೆಜರ್ಮೆಂಟ್ಗೆ ತಕ್ಕನಾಗಿ ಅವರು ಕಂಕುಳದ ಸುತ್ತಳತೆ, ಹಾರ್ಮೋಲ್ ರೌಂಡಿಂಗು ಮತ್ತು ಸ್ಲೀವ್ಸು, ಬಾಡಿ ಶೇಪು ಪರ್ಫೆಕ್ಟ್ ಇದ್ದಾಗ ಮಾತ್ರನೇ ಸ್ಟ್ರೈಟ್ ಲೈನ್ ಬರುತ್ತೆ. ಕೆಲವ್ರಿಗೆ ಚೆಸ್ಟ್ ಜಾಸ್ತಿ ಇರುತ್ತೆ, ಚೆಸ್ಟ್ ಮೆಜರ್ಮೆಂಟು, ಸ್ಲೀವ್ಸು ಅಂದರೆ ತೋಳು ಕೈ ಸಣ್ಣ ಇರುತ್ತೆ, ಓಕೆನಾ, ಕೈ ಸಣ್ಣ ಇರುತ್ತೆ, ಹಾರ್ಮೋಲು ಕಡಿಮೆನೇ ಇರುತ್ತೆ, ಬಟ್ ಚೆಸ್ಟ್ ಜಾಸ್ತಿ ಇರುತ್ತೆ. ಅಂಥವ್ರಿಗೆ ಸ್ಲೀವ್ ಲೂಸ್ ಕಡಿಮೆ ಇದ್ದಾಗ ಇಲ್ಲಿಗಿತ್ತು ಅಂದ್ಕೊಳ್ಳಿ, ಸ್ಲೀವ್ ಲೂಸ್ 6 ಇಂಚ್ ಬರಬೇಕಾಗಿರೋ ಜಾಗದಲ್ಲಿ 5 ಇಂಚೆ ಇತ್ತು ಅಂದ್ಕೊಳ್ಳಿ ಅವ್ರದ್ದು ಸ್ಲೀವ್ ಲೂಸು. ಅವಾಗ ಏನಾಗುತ್ತೆ ಅಂದರೆ ಕ್ರಾಸೇ ಬರೋದು, ಓಕೆನಾ. ಈ ರೀತಿ ಸ್ಲೀವ್ಸು ಆ ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟಾಗಿ ಕೈ ಸ್ವಲ್ಪ ದಪ್ಪನೇ ಇದ್ದಾಗ ಹಾರ್ಮೋಲ್ ರೌಂಡಿಂಗು ಜಾಸ್ತಿ ಆಗಿರುತ್ತೆ, ಸ್ಲೀವ್ ಲೂಸು ಜಾಸ್ತಿ ಆದಾಗ ಸ್ಟ್ರೈಟ್ ಲೈನೇ ಬರುತ್ತೆ. ಇನ್ನು ಕೆಲವ್ರಿಗೆ ಇದು ರೇರು, ಸ್ಲೀವ್ ಲೂಸ್ ಕೈ ದಪ್ಪನೇ ಇರುತ್ತೆ, ಬಟ್ ಚೆಸ್ಟ್ ಅಷ್ಟೊಂದು ಇರೋದಿಲ್ಲ. ಚೆಸ್ಟ್ ಸೈಜ್ ಕಡಿಮೆ ಇದ್ದಾಗ ಈ ಕ್ರಾಸು ಈ ರೀತಿ ಹೋಗುತ್ತೆ, ಸ್ಲೀವ್ ಲೂಸ್ ಜಾಸ್ತಿ ಆಗಿರುತ್ತೆ, ಚೆಸ್ಟ್ ಕಡಿಮೆ ಇರುತ್ತೆ, ಈ ರೀತಿ ಹೋಗಿರುತ್ತೆ, ಓಕೆನಾ. ಮೂರು ವೆರೈಟೀಸ್ ಇರುತ್ತೆ, ಮೂರು ವೇರಿಯೇಷನ್ಸ್ ಇರುತ್ತೆ. ಯಾವ್ಯಾವ ರೀತಿ ಅಂದರೆ ಸ್ಲೀವ್ ಲೂಸ್ ಕಡಿಮೆ ಇದ್ದಾಗ ಶೇಪು ಈ ರೀತಿ ಹೋಗಿರುತ್ತೆ, ಸ್ಲೀವ್ಸ್ ಕರೆಕ್ಟಾಗಿತ್ತು ಅಂದರೆ ಕೈ ಕರೆಕ್ಟಾಗಿರ್ಬೇಕು, ಚೆಸ್ಟು ಬಾಡಿ ಶೇಪ್ ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಚೆಸ್ಟ್ಗೆ ಕರೆಕ್ಟಾಗಿ ಹಾರ್ಮೋಲು ಮತ್ತು ಸ್ಲೀವ್ಸು ಲೂಸ್, ಕೈ ದಪ್ಪ ಏನು ಬರುತ್ತೋ ಅದು ಕರೆಕ್ಟಾಗಿರಬೇಕು, ಆಗ ಸ್ಟ್ರೈಟ್ ಬರುತ್ತೆ. ಸ್ಲೀವ್ ಲೂಸ್ ಕಡಿಮೆ ಇದ್ದರೆ ಈ ರೀತಿ ಕ್ರಾಸ್ ಆಗುತ್ತೆ, ಸ್ಲೀವ್ ಲೂಸ್ ಜಾಸ್ತಿ ಇದ್ದರೆ ಈ ರೀತಿ ಕ್ರಾಸ್ ಆಗುತ್ತೆ, ಓಕೆನಾ. ಇದು ಈ ರೀತಿ ವೇರಿಯೇಷನ್ ಇದ್ದಾಗ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರಿಗೂ ಸ್ಟ್ರೈಟ್ ಲೈನೇ ಬರಬೇಕು ಅಂತ ಏನು ರೂಲೇನಿಲ್ಲ. ಆಯಾ ಚೆಸ್ಟ್ ಮೆಜರ್ಮೆಂಟ್ ಮೇಲೆ, ಆಯಾ ಬಾಡಿ ಶೇಪ್ ಮೇಲೆ, ಆ ಪರ್ಸ್ನಾಲಿಟಿ ಮೇಲೆ ಈ ಸ್ಟ್ರೈಟ್ ಲೈನ್ ಅನ್ನೋದು ಡಿಸೈಡ್ ಆಗಿರುತ್ತೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಗಮನದಲ್ಲಿಟ್ಕೊಂಡು ನೀವು ಸ್ಟಿಚಿಂಗ್ ಮಾಡಿ, ನಿಮಗೆ ಕನ್ಫ್ಯೂಸ್ ಆಗೋದಿಲ್ಲ. ಈಗ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು, ಓಕೆನಾ. ಸ್ಲೀವ್ ಲೂಸು ಮತ್ತು ಚೆಸ್ಟ್ ಮೆಜರ್ಮೆಂಟು, ಹಾರ್ಮೋಲ್ ರೌಂಡಿಂಗ್, ಈ ಮೂರು ಕಾಂಬಿನೇಷನ್ ಕರೆಕ್ಟಾಗಿದ್ದಾಗ ಸ್ಟ್ರೈಟ್ ಲೈನ್ ಬರುತ್ತೆ. ಇವು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ, ಸ್ಲೀವ್ ಲೂಸ್ ಕಡಿಮೆ ಇರೋದು, ಚೆಸ್ಟ್ ಜಾಸ್ತಿ ಇರೋದು, ಚೆಸ್ಟ್ ಕಡಿಮೆ ಇರೋದು, ಸ್ಲೀವ್ ಲೂಸ್ ಜಾಸ್ತಿ ಇರೋದು, ಈ ರೀತಿ ಇದ್ದಾಗ ಈ ಸ್ಟ್ರೈಟ್ ಲೈನ್ ಏನಿದೆಯೋ ಇದು ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ನೀವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಸ್ಲೀವ್ ಲೂಸ್ ಎಷ್ಟಿರುತ್ತೋ ಅಷ್ಟಕ್ಕೆ ಸ್ಟಿಚ್ ಮಾಡಿ, ಹಾರ್ಮೋಲ್ ಏನಿರುತ್ತೋ ಅದರ ಪ್ರಕಾರ, ಚೆಸ್ಟ್ ಏನಿರುತ್ತೋ ಅದರ ಪ್ರಕಾರ ಸ್ಟಿಚ್ ಮಾಡಬೇಕು. ಬಟ್ ನೀವು ಮಿಸ್ಟೇಕ್ ಮಾತ್ರ ಮಾಡಬಾರ್ದು. ಏನು ನಾಚು ಟು ನಾಚು ಪರ್ಫೆಕ್ಟಾಗಿ ಮ್ಯಾಚ್ ಆಗಬೇಕು. ಇದರಲ್ಲಿ ನೀವೇನಾದರೂ ಹೆಚ್ಚು ಕಡಿಮೆ ಮಾಡಿದರೆ ಆ ಪರ್ಸ್ನಾಲಿಟಿ, ಬಾಡಿ ಶೇಪು ಯಾವ ರೀತಿ ಆದರೂ ಇರಲಿ, ಪರ್ಫೆಕ್ಟ್ ಶೇಪಲ್ಲೇ ಇದ್ದರೂ ನಿಮಗೆ ಸ್ಟ್ರೈಟ್ ಲೈನು ಬರೋದಿಲ್ಲ. ಪರ್ಫೆಕ್ಟ್ ಶೇಪಲ್ಲಿರಬೇಕು. ಈ ಚೆಸ್ಟ್ ಮೆಜರ್ಮೆಂಟು, ಹಾರ್ಮೋಲು, ಸ್ಲೀವ್ಸು ಕಾಂಬಿನೇಷನ್ ಕರೆಕ್ಟಾಗಿರಬೇಕು. ಇದ್ದಾಗ ನೀವು notch to notch sleeve attach ಮಾಡಬೇಕು ಕರೆಕ್ಟಾಗಿ ಚೆಸ್ಟಿಗೆ, ಚೆಸ್ಟ್ ನಾಚಿಗೆ. ಆಗ ಸ್ಟ್ರೈಟ್ ಲೈನ್ ಬರುತ್ತೆ. ನೀವು ಮಿಸ್ಟೇಕ್ ಮಾಡಿದರೂ ಸ್ಟ್ರೈಟ್ ಲೈನ್ ಬರೋದಿಲ್ಲ, ಇಲ್ಲ ಬಾಡಿ ಮೆಜರ್ಮೆಂಟ್ಸಲ್ಲಿ ಅವ್ರಿಗೆ ಮಿಸ್ಟೇಕ್ ಇದ್ರೂ ಸ್ಟ್ರೈಟ್ ಲೈನು ಬರೋದಿಲ್ಲ. ಇಷ್ಟು ಇನ್ಫಾರ್ಮೇಷನ್ನ ನೀವು ತಿಳ್ಕೊಳ್ಳಿ ಸಾಕು. ಮತ್ತು ಇಲ್ಲಿ ನೋಡಿ, ಈಗ ನಾನು ಕರೆಕ್ಟಾಗಿ ಎರಡು ಸಮಾನವಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಈ ಎರಡು ಪಿನ್ ಟು ಪಿನ್ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ವೇಸ್ಟ್ ಮೆಜರ್ಮೆಂಟ್ಗೆ ಮಾರ್ಕಿಂಗ್ನ ಮಾಡ್ಕೊಂಡಿರಬೇಕು. ಇಲ್ಲಿ ನೋಡಿ, ಇದು ಪ್ಲಸ್ ಮಾರ್ಕ್ ಅಂತ ನಾನು ಫಸ್ಟ್ ಹೇಳಿರೋದು. ಕೆಲವರು ಸ್ಲೀವ್ ಅಟ್ಯಾಚ್ ಮಾಡಿದಾಗ ಒಂದು ಕಡಿಮೆ ಇರುತ್ತೆ, ಒಂದು ಜಾಸ್ತಿ ಇರುತ್ತೆ. ಆ ರೀತಿ ಇದ್ದಾಗ ಅದು ಪ್ಲಸ್ ಬರೋದಿಲ್ಲ. ಈ ರೀತಿ ಪ್ಲಸ್ ಮಾರ್ಕ್ ಬರಬೇಕು ಅಂದರೆ ಸ್ಲೀವ್ಸ್ ರೆಡಿ ಮಾಡಿಕೊಂಡಾಗ ನೀವು ಫಸ್ಟು ಈ ವಿಡ್ತು ಚೆಕ್ ಮಾಡ್ಕೊಳ್ಳಿ ಅಂತ ನಾನು ತಿಳಿಸಿದ್ನಲ್ವ ಸ್ಟಾರ್ಟಿಂಗಲ್ಲಿ, ಓಕೆನಾ? ಈ ಕಾರಣಕ್ಕೋಸ್ಕರ ಈ ವಿಡ್ತನ್ನ ನಾವು ಪರ್ಫೆಕ್ಟಾಗಿ ಚೆಕ್ ಮಾಡಿಕೊಂಡು ಸ್ಲೀವ್ ಅಟ್ಯಾಚ್ ಮಾಡಿದಾಗ ಎರಡೂ ಸೈಡು ಒಂದೇ ಮಾರ್ಜಿನಲ್ಲಿ ಅಟ್ಯಾಚ್ ಮಾಡಿದಾಗ ನಮಗೆ ಈ ರೀತಿ ಪ್ಲಸ್ ಮಾರ್ಕ್ ಅನ್ನೋದು ಬರುತ್ತೆ. ಇದು ತುಂಬ ಇಂಪಾರ್ಟೆಂಟ್. ಈ ರೀತಿ ಪ್ಲಸ್ ಮಾರ್ಕ್ ಬರಬೇಕು, ನಾಚ್ ಟು ನಾಚು ಪರ್ಫೆಕ್ಟಾಗಿರಬೇಕು. ಇವು ನಾವು ಫಾಲೋ ಮಾಡಬೇಕು, ಇವನ್ನ ಪರ್ಫೆಕ್ಟಾಗಿ ನಾವು ಸ್ಟಿಚ್ ಮಾಡಬೇಕು. ಎಷ್ಟೇ ಪರ್ಫೆಕ್ಟಾಗಿ ಕಟ್ ಮಾಡಿದರೂ ಸ್ಟಿಚಿಂಗ್ ಮಾಡುವಾಗ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಹೆಚ್ಚು ಕಡಿಮೆ ಆದಾಗ ನಾವು ಅದನ್ನು ಅಡ್ಜಸ್ಟ್ಮೆಂಟಿಂಗ್ ಮಾಡಿಕೊಂಡು ನಾಚ್ ಟು ನಾಚು ಕರೆಕ್ಟಾಗಿ ಮ್ಯಾಚ್ ಮಾಡಿದರೆ, ಬಾಡಿ ಮೆಜರ್ಮೆಂಟ್ಸ್ ಪರ್ಫೆಕ್ಟ್ ಇದ್ದರೆ ಸ್ಟ್ರೈಟ್ ಲೈನ್ ಪರ್ಫೆಕ್ಟಾಗಿ ಬರುತ್ತೆ, ಬ್ಲೌಸು 100% ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ. ಇವು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಸ್ಟಿಚಿಂಗ್ ಅಂತೂ ಮಾಡ್ತಾರೆ, ನಾವು ನೀವು ಹೇಳ್ಕೊಟ್ಟಿರೋ ರೀತಿಯಲ್ಲಿ ಸ್ಟಿಚಿಂಗ್ ಮಾಡಿದ್ದೀವಿ, ಆದರೂ ಪರ್ಫೆಕ್ಟಾಗಿ ಬರ್ತಾಯಿಲ್ಲ, ಆಲ್ಟ್ರೇಷನ್ಸ್ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಇವೆಲ್ಲವೂ ಇದೆ ನೋಡಿ, ಚಿಕ್ಕ ಚಿಕ್ಕ ಪಾಯಿಂಟ್ಸ್. ಈಗ ನಾನೇನು ತಿಳಿಸ್ಕೊಟ್ಟಿದ್ದೀನಿ ಇದು ಪ್ರತಿಯೊಂದು ಬ್ಲೌಸ್ಗೂ ಅಪ್ಲೈ ಆಗುತ್ತೆ. ತುಂಬ ಇಂಪಾರ್ಟೆಂಟು ವಿಚಾರನೂ ಇದು. ಇವನ್ನ ಪ್ರತಿಯೊಂದು ಬ್ಲೌಸಲ್ಲೂ ನಾವು ಫಾಲೋ ಮಾಡಬೇಕು. ಹೇಗಂದ್ರೆ ಹಾಗೆ ನಾವು ಸ್ಲೀವ್ ಅಟ್ಯಾಚ್ ಮಾಡೋದು, ನಾಚು ನಾಚು ಮೀಟ್ ಆಗಿಲ್ಲ, ಇವು ಮ್ಯಾಚ್ ಆಗಿಲ್ಲ ಅಂದ್ರೂ ಹಾಗೆ ಸೈಡ್ ಫಿಟ್ಟಿಂಗ್ ಮಾಡೋದು, ಈ ರೀತಿ ಮಾಡಿದಾಗ ನಿಮಗೆ ಕೆಲವು ಬ್ಲೌಸು ಸರಿ ಹೋಗ್ಬೋದು, ಕೆಲವರು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಬಟ್ ಕೆಲವು ಬ್ಲೌಸು 100% ಆಲ್ಟ್ರೇಷನ್ಸ್ ಬರುತ್ತೆ, ಕೆಲವರು ಅದನ್ನು ರಿಜೆಕ್ಟು ಮಾಡ್ತಾರೆ. ಇಷ್ಟು ಪರ್ಫೆಕ್ಟಾಗಿ ಬರಬೇಕು ಅಂದರೆ ಈಗ ನಾನು ತಿಳಿಸ್ಕೊಟ್ಟಿರುವಂಥ ಎಲ್ಲ ಮೆಥಡ್ಸ್, ಟಿಪ್ಸು, ಟ್ರಿಕ್ಸು, ಇನ್ಫಾರ್ಮೇಷನ್ನು ತಿಳ್ಕೊಳ್ಳಿ, ಫಾಲೋ ಮಾಡಿ, ಓಕೆನಾ? ಇಷ್ಟು ಸ್ಟ್ರೈಟ್ ಲೈನ್ ಬಗ್ಗೆ ನಿಮಗೆ ಕ್ಲಿಯರಾಗಿ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ, ಓಕೆನಾ? ಇಷ್ಟು ಈ ವಿಡಿಯೋದಲ್ಲಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ ತಿಳಿಸ ಎಲ್ಲರಿಗೂ ಧನ್ಯವಾದಗಳು.